ನಾ ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ. ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅತ್ತ ಹಿಂಗೇನೆ ಅನ್ನೋ ಮಗ ಅಲ್ಲ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ. ಈಗೇನಾರ ಚುನಾವಣೆ ಆದ್ರೆ ನೂರ ಅರವತ್ತು ಬರ್ತಾವೆ. ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ, ಒಂದು ಕೋಟಿ ರೂಪಾಯಿ ಒಂದು ಯಾವ್ದಾರ ಏಜೆನ್ಸಿ ಕೊಟ್ಟು. ನಾ ಯಾಕೆ ಬಡಿಲ್ರಿ ಪತ್ರ? ಸುಮ್ ಸುಮ್ಮನೆ ಯಾರೇ ನೋಡ್ರಿ, ಕ್ಯಾವ ವಿಜಯೇಂದ್ರ ಹೇಳಿರ್ತಾನೆ ಕೆಲವೊಂದು ಚಾನಲ್ದವ್ರಿಗೆ, ಹೆಂಗಂದ್ರೆ ನಾನು ಡ್ಯಾಮೇಜ್ ಮಾಡ್ಬೇಕಂತೇಳಿ. ನಾಯಕ್ ಪತ್ರ ಬರಲಿ, ನಾಯನು ನ ದೈನಂ ನ ಪಲಾಯನಂ, ನಾನು ತಪ್ಪಾಗೈತಿ ಕ್ಷಮಾ ಮಾಡ್ರಿ, ನಾ ಯಡಿಯೂರಪ್ಪ ಕುಟುಂಬಕ್ಕೆ ಏನೂ ಅನ್ನೋದಿಲ್ಲ, ಇನ್ನೇನಾರ ಅಂದ್ರೆ ನೀವು ನೋಡ್ರಿ ಅತ್ತ ಹಿಂಗೇನೆ ಅನ್ನೋ ಮಗ ಅಲ್ಲ ಎಂದೂ ಅಂದಿಲ್ಲ, ಇನ್ನು ಮುಂದೂ ಅನ್ನೋದಿಲ್ಲ. ಅಷ್ಟು ತಿಳಿತ ತೆಳಗೆ ಹಾಕಿ ನಾ ಬಿಜೆಪಿಗೆ ಹೋಗೋ ಅವಶ್ಯಕತೆ ಇಲ್ಲ. ಇದೆಲ್ಲ ವಿಜಯೇಂದ್ರನೇ ಮಾಡ್ತಂತ ಕೆಟ್ಟ ಅವ ಒಂದು ಕ್ರಿಮಿನಲ್ ಬುದ್ಧಿ ಇದೆ ವಿಜಯೇಂದ್ರಗೆ. ಆ ಮೊನ್ನೆ ಒಂದು ಸರ್ವೆ ಮಾಡ್ಸ್ಯಾನ. ಈಗೇನಾರ ಚುನಾವಣೆ ಆದ್ರೆ ನೂರ ಅರವತ್ತು ಬರ್ತಾವೆ. ನಾನು ಒಂದು ನಾಳೆ ಸರ್ವೆ ಮಾಡ್ತೀನಿ, ಒಂದು ಕೋಟಿ ರೂಪಾಯಿ ಒಂದು ಯಾವ್ದಾರ ಏಜೆನ್ಸಿ ಕೊಟ್ಟು. ಈಗ ಚುನಾವಣೆ ಆದ್ರೆ ಯತ್ನಾಳ ಇಲ್ಲದೆ ಬಿಜೆಪಿ ಮೂವತ್ತು ಬರ್ತದ ಬರ್ತೀನಿ. ಇಂಥ ರೊಕ್ಕ ಕೊಟ್ಟು ಸರ್ವೆ ಮಾಡೋದು ಭಾಳ ಮಂದಿ ಮಾಡ್ತಾರೆ, ಅದೇನೈತೆ ಅದೊಂದು ದೊಡ್ಡದಲ್ಲ. ಇಂಥ ಅಂದ್ರೆ ಎಲ್ಲ ಜೀರೋ ಆಗ್ಯಾರ ಅವ್ರು. ಜನ ಕುರ್ಸೆ ಕಂಪ್ಲೀಟ್ ವಿಫಲ ಆಗೈತಿ. ಕೆಲವು ನಿಮ್ಮ ಮಾಧ್ಯಮದಾಗೆ ಬರ್ಲಾಕತ್ತೈತಿ ಸಂಘಟನೆ ಇಲ್ಲ ಕೊಡಗಾಟ ಇಲ್ಲ ಅಂತೇಳಿ. ಅದಕ್ಕೆ ಮ್ಯಾಗಿನವ್ರು ಎಲ್ಲರ ಅಧ್ಯಕ್ಷ ತೆಗೆದಾನ ಅಂತೇಳಿ ಇದೊಂದು ಬೋಗಸ್ ಸರ್ವೆ. ಈಗ ಏನಾರ ಚುನಾವಣೆ ಆದ್ರೆ ನೂರ ಅರವತ್ತು ಬರ್ತಾವೆ, ಅವ್ರ ಅಪ್ಪ ಇದ್ದಾಗನೇ ನೂರ ನಾಲ್ಕು ನೂರ ಹತ್ತು ಬಂದಾವು. ಇವ ಇವ್ ನೋಡಿ ಯಾರು ಓಟ್ ಹಾಕೋರು ಕರ್ನಾಟಕದಾಗ ಡೂಪ್ಲಿಕೇಟ್ ಸಹಿ ಮಾಡುವ ಅಂತ
ಉಸ್ತುವಾರಿಗಳು ಬಂದಾರ ಸರ್ ರಾಜ್ಯಕ್ಕೆ? ಉಸ್ತುವಾರಿನೂ ಬಂದಾರ
ಬರ್ಲಿ. ಅವ್ರ ಪಕ್ಷದವ್ರು ಏನ್ ಮಾಡ್ತಾರೆ ಮಾಡಿ. ಉಸ್ತುವಾರಿಗೆ ಏನು ಗುರುತಿಲ್ಲ ಏನ್ರಿ?
ಅಂದ್ರೆ ಅವರು ಅಸಮಾಧಾನ ವ್ಯಕ್ತಪಡಿಸ್ಯಾರ ಸರ್.
ಹಾ, ಉಸ್ತುವಾರಿಗೆಲ್ಲ ಗೊತ್ತೈತಿ ಯತ್ನಾಳದ ಏನು ಪ್ರಭಾವ ಐತಿ ಕರ್ನಾಟಕದಾಗ. ಅದೇ ಉಸ್ತುವಾರಿ ನನಗೆ ಹೆಲಿಕಾಪ್ಟರ್ ಕೊಟ್ಟಿದ್ರು, ವಿಜಯೇಂದ್ರ ಕೊಟ್ಟಿದ್ದಿಲ್ಲ. ಅದಕ್ಕೆ ಉಸ್ತುವಾರಿಗಳು ನಿಪಕ್ಷಪಾತವಾಗಿ ಪಕ್ಷದ ಹಿತದೃಷ್ಟಿಯಿಂದ ಕರೆಕ್ಟ್ ವರದಿಯನ್ನು ಕೇಂದ್ರ ಬಿಜೆಪಿ ಕೊಡ್ಲಿ, ಇಲ್ಲಾಂದ್ರೆ ಬಿಜೆಪಿ ಬಹಳ ಹೀನಾಯವಾಗಿ ಸೋಲ್ತದೆ. ತಿಳ್ಕೊಂಡಾರ ಅವ್ರು, ಯಾವುದೋ ಒಂದು ಬೋಗಸ್ ಸರ್ವೆ ಅದು. ನಾನು ನಾಳೆ ಒಂದು ಕೋಟಿ ರೂಪಾಯಿ ಕೊಟ್ಟಂದ್ರೆ ಯತ್ನಾಳ್ ಇಲ್ಲದೆ ಬಿಜೆಪಿ ಮೂವತ್ತು ಬರ್ತದ, ನಾನು ಮಾಡಿಸ್ಬೋದು, ನನಗೇನು ಅವಶ್ಯಕತೆ ಇಲ್ಲ. ಜನರ ನಾಡಿ ಮಿಡಿತ ನೋಡ್ಬೇಕು ಪಕ್ಷ. ಎಲ್ಲೋ ಒಂದಿಟ್ಟು ಒಂದ್ ಸಾವಿರ ಮಂದಿನ ಕುಡ್ಸೋಗಿದ್ರೆ ಯಾವ ಜನ ಕುಡ್ಸೋಕೆ ಎಲ್ಲಿನೂ ಮೈಸೂರ್ನಾಗೂ ಕುಡ್ಸಿಲ್ಲ, ಬೀದರ್ನಾಗೂ ಕುಡ್ಸಿಲ್ಲ, ಕಲಬುರ್ಗಿಯಾಗೂ ಇಲ್ಲ, ಬಿಜಾಪುರ್ನಾಗ ಪಿಂಚ ಮಂದಿ ಇದ್ದಿಲ್ಲ ಭಾಷಣ ಮಾಡಕ್. ಸುಮ್ಮನೆ ಬೋಗಸ್ ಎಲ್ಲ ಡೂಪ್ಲಿಕೇಟ್ ಮಾಡೋದು ಚಟ ಐತೆ, ಎಲ್ಲ ಡೂಪ್ಲಿಕೇಟ್ ರಿಪೋರ್ಟ್ ಕೇಂದ್ರ ಹೈಕಮಾಂಡ್ ಕಳಿಸ್ಲಾಕತ್ತಾರ ಅಷ್ಟೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.